ಏನು? ನೀವ್ ಏನ್ ಹೇಳ್ತಿರೋ, ನೀವು ರೈತರ ಪರವಾಗಿ ಹೇಳ್ತೀರಿ. ಆ ರೈತರ ಪರವಾಗಿ ಹೇಳ್ತಾ ಇರುವಂತ ಆ ಮಾತೇನಿದೆ ಅದಕ್ಕೆ ನಾವು ನಂಬಬೇಕು, ಬೆಂಬಲ ಕೊಡ್ಬೇಕಲ್ವಾ? ನಾನು ಬೆಂಬಲ ಕೊಡ್ತೀನಿ. ಕಾರ್ಖಾನೆ ಒಳಗಡೆ ಗುರುಜಿರವರು ಹೇಳಿದ್ದಾರೆ, ಕಾರ್ಖಾನೆ ಒಳಗಡೆ ಗುರುಜಿರವರು ನನಗೆ ಹಿಂದಿನ ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ, ಚುನ್ನಪ್ಪರವರು ವೇದಿಕೆ ಮೇಲೆ ಪ್ರಸ್ತಾಪ ಮಾಡಿದ್ದಾರೆ, ರಿಕವರಿನಲ್ಲಿ ಭಯಂಕರ ಮೋಸ ಆಗುತ್ತೆ ಅಂತ ಹೇಳಿದ್ರು. ನೀವು ಏನ್ ನೀವು ಹೆಂಗ್ ಹೇಳ್ತಿರೋ ಅದರ ಪರಿಹಾರ ಹಂಗ್ ಕೊಡ್ತೀನಿ. ನೀವು ನಮ್ಮ ಅಧಿಕಾರಿ ಅವರು ಪ್ರತಿ ಟ್ರಕ್ ರಿಕವರಿ ಮಾಡೋ ಟೈಮಲ್ಲಿ ನನ್ನ ಅಧಿಕಾರಿ ಅಲ್ಲಿ ಇರ್ಬೇಕಾ, ಸಿ ಸಿ ಟಿವಿ ಹಾಕ್ಬೇಕಾ, ಆ ಮಾಹಿತಿ ನಿಮ್ಗೆ ಕೊಡ್ಬೇಕಾ, ನೀವು ಹೆಂಗ್ ಹೇಳ್ತಿರೋ ಹಂಗ್ ಮಾಡ್ತೀನಿ. ನಿಮ್ಮ ಚುನ್ನಪ್ಪರವರು ರೈತ ಮುಖಂಡರಲ್ಲ, ಅವರು ಕಂಪ್ಯೂಟರ್ ಸಾಫ್ಟ್ವೇರ್ ಇಂಜಿನಿಯರ್. ಹಿಂದಿನ ಮೀಟಿಂಗ್ ಅಲ್ಲಿ ಅರ್ಧ ತಾಸು ನನಗೆ ಆ ತೂಕದ ಸೇತುವೆ ಇರುತ್ತೆ ಅಲ್ವಾ, ಅದರಿಂದ ಎಷ್ಟು ವೈರ್ ಯಾವ ಕಂಪ್ಯೂಟರ್ ಅಲ್ಲಿ ಹೆಂಗ್ ಹೋಗುತ್ತೆ ಅಂತ ಹೇಳಿ ನನಗೆ ಡ್ರಾಯಿಂಗ್ ಮಾಡಿ ತೋರಿಸಿದೆ. ರೈತರ ಪರವಾಗಿ ಅಷ್ಟು ಕಾಳಜಿ ಇಟ್ಕೊಂಡು ಇನ್ನೂ ಕಂಪ್ಯೂಟರ್ ಬಗ್ಗೆ ಓದ್ತಾ ಇದಾರಲ್ವಾ, ಅವರಿಗೆ ಶ್ಲಾಘನೆ ಹೇಳಬೇಕು. ಅವರು ಹೇಳ್ತಾ ಇರೋ ಪಾಯಿಂಟ್ ಅನ್ನು ಟೆಕ್ನಿಕಲಿ ನಾವು ಖಂಡಿತ ನೋಡ್ತೀವಿ. ಎರಡು ವೈರ್ ಏನು ನೀವು ಹೇಳಿದ್ರಲ್ವಾ, ಕಂಪ್ಯೂಟರ್ಗೆ ಹೋಗದೆ ಡೈರೆಕ್ಟ್ ಪ್ರಿಂಟರ್ ಹಾಗೂ ಡಿಸ್ಪ್ಲೇಗೆ ಹೋಗೋ ತರ ನಾನು ಮಾಡ್ತೀನಿ ಚುನ್ನಪ್ಪ. ಹಿಂದಿನ ವರ್ಷ ಹಿಂದಿನ ವರ್ಷ ಚುನ್ನಪ್ಪರವರು ಎಲ್ಲ ತೂಕ ಸೇತುವೆಗಳಲ್ಲಿ ಡಿಜಿಟಲೀಕರಣ ಆಗ್ಬೇಕಂತ ಹೇಳಿದ್ರು. ನಾನು ಅವಾಗ ಚುನ್ನಪ್ಪರವರಿಗೆ ಹೇಳಿದ್ದೀನಿ, ಗುರುಜಿರವ್ರು ನೀವು ಇದ್ರೆ ಅವಾಗ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ ರೀ, ಅಷ್ಟೆಲ್ಲ ಬ್ರಿಡ್ಜ್ಗಳಿರ್ತವೆ, ಪ್ರತಿಯೊಂದು ಫ್ಯಾಕ್ಟರಿ ಎದುರುಗಡೆ ಬ್ರಿಡ್ಜ್ ಇರ್ತಾವೆ, ಹೆಂಗ್ ಮಾಡೋದಂತ. ಅವರು ಚುನ್ನಪ್ಪರವರು ನನಗೆ ಹೇಳಿದ್ರು, ಸರ್ ನೀವು ಮನಸ್ಸು ಮಾಡ್ರಿ, ಆ ಡಿಪಾರ್ಟ್ಮೆಂಟ್ ಅವರನ್ನು.